ಹಲೋ ಫ್ರೆಂಡ್ಸ್, ನಮಸ್ತೆ. Welcome to my cooking channel Mane Ruchi Mysore. ತುಂಬ ದಿನಗಳಿಂದ ವಿಡಿಯೋ ಹಾಕೋಕ್ಕಾಗಿಲ್ಲ, ಸಾರಿ ಕೇಳ್ತೀನಿ. ಯಾಕಂದರೆ ಸ್ವಲ್ಪ ಪರ್ಸ್ನಲ್ ಕಾರಣದಿಂದ ನಾನು ವಿಡಿಯೋ ಎಡಿಟ್ ಮಾಡೋಕ್ಕೆ ಟೈಮ್ ಇರಲಿಲ್ಲ. ಇವತ್ತು ನೋಡಿ, ಒಂದು ಒಳ್ಳೆ ಒಂದು ಮತ್ತು ಮನೇಲಿ ಪ್ರತಿಯೊಬ್ಬರು ಯೂಸ್ ಮಾಡುವಂತಹ ಫ್ರಿಡ್ಜ್ ಬಗ್ಗೆ ನಾನು ಕೆಲವೊಂದು ಟಿಪ್ಸ್ಗಳನ್ನ ತೊಗೊಂಬಂದಿದ್ದೀನಿ. ಫ್ರಿಜ್ಜಲ್ಲಿ ಏನು ಇಡಬೇಕು, ಏನು ಇಡಬಾರ್ದು, ಮತ್ತು ಫ್ರಿಡ್ಜ್ ವಾಸನೆ ಬರೋಕ್ಕೆ ಏನೆಲ್ಲ ಕಾರಣ, ವಾಸನೆ ಬರದೇ ಇರೋಂಗೆ ಯಾವ ಥರ ನಾವು ಏನು ಮಾಡಿದ್ರೆ ವಾಸನೆ ಬರಲ್ಲ ಅಂತಂದು ಕೆಲವೊಂದು ಇಂಪಾರ್ಟೆಂಟ್ ವಿಷಯಗಳನ್ನ ಈ ವಿಡಿಯೋದಲ್ಲಿ ನೋಡೋಣ. ಸ್ಕಿಪ್ ಮಾಡದೆ ನೋಡಿ, ಪೂರ್ತಿ ನೋಡಿ. ಯಾರೆಲ್ಲ ಹೊಸಬರು ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ನೋಡಬೇಡಿ. ಸೈಡಿಗಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿದ್ರೆ ಏನಾಗುತ್ತೆ, ಎಲ್ಲ ಥರ ಹೊಸ ರೆಸಿಪಿಗಳು ನೋಟಿಫಿಕೇಷನ್ಗಳು ನಿಮಗೆ ಬರುತ್ತೆ, ನೀವೇ ವಿಡಿಯೋ ನೋಡ್ಬೋದು ಫ್ರೆಂಡ್ಸ್. ನೋಡಿ, ಫ್ರಿಜ್ಜಲ್ಲಿ ಹೇಗೆ ನೀವು ಯಾವ್ಯಾವ ವಸ್ತುಗಳು ಸಾಮಗ್ರಿಗಳು ಇಟ್ಟರೆ ಒಳ್ಳೆಯದು, ಯಾವುದು ಇಡಬಾರ್ದು, ಯಾವುದು ಹೇಗಿಟ್ಟರೆ ನಮ್ಮ ಫ್ರಿಜ್ಜು ಚೆನ್ನಾಗಿರುತ್ತೆ, ಮತ್ತು ನಮ್ಮ ಹೆಲ್ತ್ ವೈಸು ಫ್ರಿಜ್ನ ಎಷ್ಟು ನಮಗೆ ಒಳ್ಳೆಯದು, ಎಷ್ಟು ಕೆಟ್ಟದು ಅಂತ ಈ ವಿಡಿಯೋದಲ್ಲಿ ಪೂರ್ತಿ ವಿಷಯನ ತಿಳಿಸಿದ್ದೀನಿ. ಒಂದು 20 ಟಿಪ್ಸ್ ಇದ್ದಾವೆ, ಪ್ಲೀಸ್ ಸ್ಕಿಪ್ ಮಾಡದೆ ನೋಡಿ, ತುಂಬ ಹೆಲ್ಪ್ ಆಗುತ್ತೆ. ಮತ್ತು ಫ್ರಿಜ್ಜಲ್ಲಿ ಏನಿಟ್ಟರೆ ಒಳ್ಳೆಯದು, ಏನಿಟ್ಟರೆ ಒಳ್ಳೆಯದಲ್ಲ ಅಂತ ಪೂರ್ತಿ ನೀಟಾಗಿ ಹೇಳಿದ್ದೀನಿ. ಪ್ಲೀಸ್ ಸ್ಕಿಪ್ ಮಾಡದೆ ನೋಡಿ ಫ್ರೆಂಡ್ಸ್, ತುಂಬ ಹೆಲ್ಪ್ಫುಲ್ ಆಗುತ್ತೆ. ಸುಮ್ಮನೆ ಮನೇಲಿ ಫ್ರಿಡ್ಜ್ ಇದೆ ತಂದು ಹಾಳು ಮೂಳು ತಂದು ಎಲ್ಲ ಇಟ್ಬಿಟ್ಟು ಹೆಲ್ತ್ನ ಕೆಡಿಸ್ಕೋಬೇಡಿ ಫ್ರೆಂಡ್ಸ್. ಫ್ರಿಡ್ಜ್ ಇದೆ ನಮಗೆ ಅರ್ಜೆಂಟ್ ಇರೋದು, ಮತ್ತು ಜಾಸ್ತಿ ಯಾವುದು ಸಿಗಲ್ಲ, ದೂರ ಇದೆ, ಒಮ್ಮೆಲೆ ತಂದು ಇಟ್ಕೋಬೇಕು ಅನ್ನೋ ಅಷ್ಟೇ ಯೂಸ್ ಮಾಡಬೇಕು. ಪ್ರತಿಯೊಂದು ತಂದು ಇಟ್ಟು ಹಾಳಾದಮೇಲೆ ತಿನ್ನೋದು ಹೆಲ್ತಿಗೆ ಒಳ್ಳೆಯದಲ್ಲ. ಫಸ್ಟಿಗೆ ನೋಡಿ, ನಾನು ಹೇಳ್ತಿರೋದು ಟೊಮೊಟೊ. ಫಸ್ಟಿಗೆ ನಾವು ಫ್ರಿಜ್ಜಲ್ಲಿ ಏನು ಮಾಡಬೇಕು, ಟೊಮೊಟೊ ಇಡಬಾರ್ದು ಫ್ರೆಂಡ್ಸ್. ಎಷ್ಟು ಅವಾಯ್ಡ್ ಮಾಡ್ತೀರಾ ನೀವು ಫ್ರಿಜ್ಜಿಂದ ಟೊಮೊಟೊ ಅಷ್ಟು ಒಳ್ಳೆಯದು. ಅದರದ್ದು ನೈಸರ್ಗಿಕವಾಗಿ ಸಿಗುವಂತಹ ರಸ ನಮಗೆ ಸಿಗೋದಿಲ್ಲ. ಹೊರಗಡೆ ಇಟ್ಟು ನೀವೇ ನೋಡಿ ಒಂದ್ಸಲ, ನೈಸರ್ಗಿಕವಾಗಿ ನಾವು ಹೊರಗಡೆನೇ ಗಾಳಿಗಿಟ್ಟರೆ ಟೊಮೊಟೊ ಹೆಲ್ದಿಯಾಗಿರುತ್ತೆ, ಮತ್ತು ಫ್ರಿಜ್ಜಲ್ಲಿ ಇಟ್ಟರೆ ಗಟ್ಟಿಯಾಗುತ್ತೆ, ಹಣ್ಣು ಆಗೋದಿಲ್ಲ, ಮತ್ತು ಅದರದ್ದೆಲ್ಲ ಔಷಧಿ ಗುಣಗಳೆಲ್ಲ ಹಾಳಾಗುತ್ತೆ ಫ್ರೆಂಡ್ಸ್. ಫಸ್ಟಿಗೆ ನಾನು ಹೇಳಿರೋದು ಟೊಮೊಟೊನ ಫ್ರಿಜ್ಜಲ್ಲಿ ಇಡಬೇಡಿ ಫ್ರೆಂಡ್ಸ್. ನಿಮ್ಗೆ ಎಷ್ಟಾಗುತ್ತೆ ಅಷ್ಟು ತಂದುಬಿಟ್ಟು ಹೊರಗಡೆನೇ kitchen ನಲ್ಲಿ ಗಾಳಿಗೆ ಇಟ್ಬಿಟ್ಟು ನಾವು ಯೂಸ್ ಮಾಡೋದ್ರಿಂದ ಅದರದ್ದು ಎಲ್ಲ ಥರ ಉಪಯೋಗಗಳು ನಮಗೆ ಸಿಗುತ್ತೆ. ಸೆಕೆಂಡ್ ಒನ್ ಈರುಳ್ಳಿ ಫ್ರೆಂಡ್ಸ್. ಈರುಳ್ಳಿ ಇದರಲ್ಲಿ ಸ್ಟಾರ್ಚ್ ಅಂಶ ಇರುತ್ತೆ ಈರುಳ್ಳಿಯಲ್ಲಿ. ಅದಕ್ಕೆ ನಾವು ಫ್ರಿಜ್ಜಲ್ಲಿ ಇಟ್ಟರೆ ಏನಾಗುತ್ತೆ, ಅದು ಗಟ್ಟಿಯಾಗಿಬಿಟ್ಟು ಕಲ್ಲಾಗ್ಬಿಡುತ್ತೆ, ಮತ್ತು ಅದು ಸ್ಮೆಲ್ ಬರುತ್ತಲ್ವ, ಅದರಿಂದ ನಮಗೆ ಹೆಲ್ತಿಗೆ ತುಂಬ ಒಳ್ಳೆಯದು. ಅದನ್ನು ಎಲ್ಲ ಕಳ್ಕೊಂಬಿಡುತ್ತೆ. ಫ್ರಿಜ್ಜಲ್ಲಿ ಈರುಳ್ಳಿನ ಕಟ್ ಮಾಡಿ ಇಡಬಾರ್ದು. ಅರ್ಧ ಕಟ್ ಮಾಡಿ ಅರ್ಧ ಫ್ರಿಜ್ಜಲ್ಲಿ ಇಡ್ತಾರೆ, ಮತ್ತು ಆಮೇಲೆ ಯೂಸ್ ಮಾಡ್ತೀನಿ ಅಂತ ಕಟ್ ಮಾಡಿ ಹಾಗೆ ಇಡ್ತಾರೆ. ಕಟ್ ಮಾಡೋದು ಉಪಯೋಗಿಸಬಾರ್ದು, ಕಟ್ ಮಾಡಿ ಇಟ್ಟದ್ದು ಉಳ್ಳಾಗಡ್ಡಿ ತಿನ್ನಬಾರ್ದು, ಮತ್ತು ಫ್ರಿಜ್ಜಲ್ಲೂ ಇಡಬಾರ್ದು ಫ್ರೆಂಡ್ಸ್. ಇದಂತೂ ಎಲ್ಲರಿಗೂ ಕಾಮನಾಗಿ ಗೊತ್ತಿರುತ್ತೆ. ಇಂದು ಮುಂದೆ ಚೆನ್ನಾಗಿದ್ದಾವೆ ನೋಡಿ. ಈರುಳ್ಳಿ ಮಾತ್ರ ಇಡೋಕ್ಕೆ ಹೋಗಬೇಡಿ, ಅದರಲ್ಲಿರುವ ಔಷಧಿ ಗುಣಗಳೆಲ್ಲ ಹಾಳಾಗುತ್ತೆ. ನೆಕ್ಸ್ಟು ಬೆಳ್ಳುಳ್ಳಿ ಫ್ರೆಂಡ್ಸ್. ಇದು ಹೇಗಿದೆ ಬೆಳ್ಳುಳ್ಳಿ ಅಂದರೆ, ಬೆಳ್ಳುಳ್ಳಿ ಈರುಳ್ಳಿ ಹೇಗಿದೆ ಅಂದರೆ, ನಾವು ನ್ಯಾಚುರಲಾಗಿ ನಮ್ಮಲ್ಲಿ ಏರ್ ಇರುತ್ತಲ್ಲ kitchen ನಲ್ಲಿ, ನಮ್ಮ ರೂಮ್ಗಳಲ್ಲಿ, ಅದರಲ್ಲೇ ಚೆನ್ನಾಗಿರುತ್ತೆ ಅದು. ಜಾಸ್ತಿ ಸ್ವಲ್ಪ ತಂಪಿನ ಅಂಶ ಅಂದರೆ ಚಳಿಗಾಲದ ಮಳೆಗಾಲದಲ್ಲಿ ಬಿಸಿಲಿಗೆ ಹಾಕಿ ಹಾಕಿ ತೆಗಿಬೇಕಷ್ಟೇ.
ಬೇಸಿಗೆಯಲ್ಲಿ ಏನಾಗೋದಿಲ್ಲ, ಹಾಳಾಗೋದಿಲ್ಲ. ಒಂದು ಕವರಲ್ಲಿ ಹಾಕಿ ನೀಟಾಗಿ ಇಡಬೇಕು. ಇಲ್ಲ ಚೆನ್ನಾಗಿ ತೂತಿರುವಂತಹ ಪಾತ್ರೆಯಲ್ಲಿ ಇಟ್ಬಿಟ್ಟು ಚೆನ್ನಾಗಿ ಇಡಬೇಕು. ಬೆಳ್ಳುಳ್ಳಿ ಈರುಳ್ಳಿ ಮಾತ್ರ ಫ್ರಿಜ್ಜಲ್ಲಿ ಇಡೋಕ್ಕೆ ಹೋಗಬೇಡಿ. ನಮ್ಮ ನೈಸರ್ಗಿಕವಾಗಿ ಏನು ಗಾಳಿ ಬರುತ್ತೆ, ಬೆಳಕು ಬರುತ್ತೆ, ಅದರಲ್ಲಿ ನಾವು ಚೆನ್ನಾಗಿ ಹೊರಗಡೆನೇ ಇಟ್ಬಿಟ್ಟು ಬೆಳ್ಳುಳ್ಳಿನ ಯೂಸ್ ಮಾಡ್ಕೋಬೋದು ಫ್ರೆಂಡ್ಸ್. ತುಂಬಾ ಹೆಲ್ಪ್ಫುಲ್ಲು, ಹೆಲ್ತಿಗೂ ಒಳ್ಳೆಯದು. ಮತ್ತು ಫ್ರಿಜ್ಜಲ್ಲಿ ಇಟ್ಟರೆ ಏನಾಗುತ್ತೆ, ಇದು ಗಟ್ಟಿಯಾಗಿಬಿಡುತ್ತೆ. ಅದರಲ್ಲಿರುವ ಎಲ್ಲ ನ್ಯಾಚುರಲ್ ಸತ್ವಗಳು ಹೋಗಿ ಅದರೆಲ್ಲ ಕಪ್ಪಗಾಗ್ತಾ ಬರುತ್ತೆ ಫ್ರೆಂಡ್ಸ್, ಬೇಗ ಹಾಳಾಗುತ್ತೆ. ಫ್ರಿಜ್ಜಲ್ಲಿ ಎರಡು ಇಡಬಾರ್ದು ಫ್ರೆಂಡ್ಸ್. ಫೋರ್ತ್ ಒನ್ ನೋಡಿ, ಆಲೂಗಡ್ಡೆ. ಇದಂತೂ ಮಸ್ಟ್ ಆ್ಯಂಡ್ should, ಫ್ರಿಜ್ಜಲ್ಲಿ ಇಡೋಕ್ಕೆ ಹೋಗ್ಬಾರ್ದು. ಆಲೂಗಡ್ಡೆಯಿಂದ ಬರುವ ನಮ್ಮ ಸ್ಟಾರ್ಚ್ ಇರುತ್ತೆ ನೋಡಿ, ಸ್ಟಾರ್ಚ್ ಇರುವಂಥ ಯಾವುದೇ ನಾವು ಸಹ ಆಹಾರ ಪದಾರ್ಥಗಳು ಇಡಬಾರ್ದು ಫ್ರೆಂಡ್ಸ್. ಎಷ್ಟು ಕಲ್ಲಾಗ್ಬಿಡುತ್ತೆ ಫ್ರಿಜ್ಜಲ್ಲಿ ಇಟ್ಟರೆ, ಎಲ್ಲ ಥರ ವಿಟಮಿನ್ಸ್, ಮಿನರಲ್ಸ್, ಫೈಬರ್ ಎಲ್ಲ ಹಾಳಾಗಿ ಹೋಗುತ್ತೆ. ಗಟ್ಟಿ ಆಗ್ಬಿಟ್ರೆ ಏನಾಗುತ್ತೆ, ನಮ್ಮದು ಆಲೂಗಡ್ಡೆ ಏನಾಗುತ್ತೆ, ಕೊಳಿತಾ ಬರುತ್ತೆ. ಗಟ್ಟಿ ಆದಮೇಲೆ ಅದರಿಂದ ಏನು ನಮಗೆ ಹೆಲ್ಪ್ಫುಲ್ ಆಗೋದಿಲ್ಲ. ಫ್ರಿಜ್ಜಲ್ಲಿ ಇಡೋಕ್ಕೆ ಹೋಗಬಾರ್ದು. ನಮ್ಮ ಏರಲ್ಲಿ ನ್ಯಾಚುರಲ್ ನೈಸರ್ಗಿಕವಾಗಿ ನಮ್ಮ ಏರೇನು ಇರುತ್ತೋ kitchen ನಲ್ಲಿ ಅದಷ್ಟೇ ಸಾಕು ನಮಗೆ. ಆರಾಮಾಗಿ ಒಂದು ವಾರ ಹೊರಗಡೆನೇ ಇಟ್ಕೊಂಡು ತಿನ್ಬೋದು ಫ್ರೆಂಡ್ಸ್. ಫ್ರಿಜ್ಜಲ್ಲಿ ಇಟ್ಟರೆ ಏನಾಗುತ್ತೆ, ಅದರದೆಲ್ಲ ಔಷಧಿ ಗುಣಗಳು ಹಾಳಾಗುತ್ತೆ ಫ್ರೆಂಡ್ಸ್, ಗಟ್ಟಿಯಾಗುತ್ತೆ. ಸ್ಟಾರ್ಚ್ ಇರುವಂಥ ಆಹಾರ ವಸ್ತುಗಳು, ತರಕಾರಿಗಳು ಮತ್ತು ಹಣ್ಣುಗಳು ಯಾವುದೂ ನಾವು ಫ್ರಿಜ್ಜಲ್ಲಿ ಇಡಬಾರ್ದು. ಸ್ಟಾರ್ಚ್ ಅಂದ್ರೇನು, ಕಟ್ ಮಾಡೋದ್ರಲ್ಲಿ ಬಿಳಿ ಅಂಶ ಇರುತ್ತೆ ನೋಡಿ, ಅದು ಸ್ಟಾರ್ಚು. ನೆಕ್ಸ್ಟು ಆರೆಂಜು ಮತ್ತು ಲೆಮನ್ನು, ಇವು ಸಿಟ್ರಿಕ್ ಆ್ಯಸಿಡ್ ಇರುವಂತಹ ಅಂಶ, ಅಂದರೆ ಹುಳಿ ಅಂಶ ಇರುವಂತಹ ಇವು ಪದಾರ್ಥಗಳು, ಅಂದರೆ ಹಣ್ಣುಗಳು. ಇವು ಎರಡು ನಾವು ಫ್ರಿಜ್ಜಲ್ಲಿ ಇಡಬಾರ್ದು. ಹುಳಿ ಇರೋದ್ರಿಂದ ಹೊರಗಡೆನೇ ಆರಾಮಾಗಿ ಇದು ಗಾಳಿಯಲ್ಲಿ ಆರಾಮಾಗಿ kitchen ನಲ್ಲಿ ಇಟ್ಕೋಬಹುದು. ಪಾತ್ರೆಯಲ್ಲಿ, ಒಂದು ಬೌಲಲ್ಲಿ, ಒಂದು ಬುಟ್ಟಿಯಲ್ಲಿ ನೀಟಾಗಿರುತ್ತೆ ಫ್ರೆಂಡ್ಸ್. ಫ್ರಿಜ್ಜಲ್ಲಿ ಇಟ್ಟರೆ ಏನಾಗುತ್ತೆ, ಅದರೆಲ್ಲ ವಿಟಮಿನ್ ಸಿ ಅಂಶ ಏನಿರುತ್ತೆ ಎಲ್ಲ ಗಟ್ಟಿಯಾಗಿ ಹಾಳಾಗೋಗುತ್ತೆ. ಅದನ್ನು ನಾವು ಕಟ್ ಮಾಡಿ ತಿಂದರೆ ಅದು 1 ಅವರ್ 2 ಅವರ್ ಇಟ್ಟರು ಅದು ನ್ಯಾಚುರಲ್ ಆಗಿ ಮೊದಲಿನ ಥರ ಹಣ್ಣು ಆಗೋಕ್ಕೆ ಸಾಧ್ಯ ಆಗೋದಿಲ್ಲ. ಅದಕ್ಕೆ ಏನು ಮಾಡಬೇಕು, ಫ್ರಿಜ್ಜಲ್ಲಿ ವಿಟಮಿನ್ ಸಿ ಇರುವಂಥ ವಸ್ತುಗಳು ಯಾವುದು ಇಡಬಾರ್ದು ಫ್ರೆಂಡ್ಸ್. ಗಟ್ಟಿ ಆಗ್ತಾ ಅದರದ್ದೆಲ್ಲ ಅಂಶಗಳು, ಅದರಲ್ಲಿರೋ ವಿಟಮಿನ್ಸ್ ಎಲ್ಲ ಕಮ್ಮಿ ಆಗುತ್ತೆ ಬರುತ್ತೆ. ಅದರಲ್ಲಿ ಯಾವುದೇ ವಿಟಮಿನ್ಸ್ಗಳು ಇರುತ್ತವೆ, A B C D ಇವೆಲ್ಲ ಇರುತ್ತವಲ್ಲ, ಅದೆಲ್ಲ ಕಮ್ಮಿ ಆಕೋತಾ ಬರುತ್ತೆ ಫ್ರೆಂಡ್ಸ್. ಮೇನಾಗಿ ಸಿಟ್ರಿಕ್ ಅಂದರೆ ಸಿ ವಿಟಮಿನ್ಸ್ ಇರುವಂತಹ ಯಾವುದೇ ಹಣ್ಣು ತರಕಾರಿ ಫ್ರಿಜ್ಜಲ್ಲಿ ಇಡೋದಂತೂ ಅಸಾಧ್ಯ ಫ್ರೆಂಡ್ಸ್. ಇಟ್ಟರೆ ನಮ್ಮ ಹೆಲ್ತಿಗೆ ತುಂಬ ಕೆಟ್ಟಾಗುತ್ತೆ ಫ್ರೆಂಡ್ಸ್. ನೆಕ್ಸ್ಟ್ ನೋಡಿ, ಸಿಕ್ಸ್ತ್ ಅಂತೂ ಬ್ರೆಡ್ಡು. ಹೊರಗಡೆ ಹೋಗಿ ಬ್ರೆಡ್ ಹುಷಾರಿಲ್ಲ ಅಂತ ಬಂದು ನೋಡೋಕ್ಕೆ ಬ್ರೆಡ್ಡು, ಆ ತಿನ್ನೋಕ್ಕೆ ಸಂಜೆ ಟೀ ಟೈಮ್ ಅದಕ್ಕೆ ಎಲ್ಲ ತೊಗೊಂಬರ್ತೀರ ಬ್ರೆಡ್ಡು. ಉಳಿದಿದೆ ಹೊರಗಿಟ್ರೆ ಬೂರ್ಸ್ ಬರುತ್ತೆ ಅಂತ ಫ್ರಿಜ್ಜಲ್ಲಿ ಇಡ್ತೀರ. ಹೊರಗಡೆ ಇಟ್ಟರೆ 2 ದಿನ 3 ದಿನ ಇಟ್ಕೊಂಡು ತಿನ್ಬೋದು. ಫ್ರಿಜ್ಜಲ್ಲಿ ಇಟ್ಟರೆ ಏನಾಗುತ್ತೆ, ಬೇಗ ಬೂರ್ಸ್ ಬರುತ್ತೆ, ಗಟ್ಟಿ ಆಗುತ್ತೆ, ಸ್ಮೆಲ್ ಬರುತ್ತೆ ಫ್ರೆಂಡ್ಸ್. ಮೈದಾ ಇರುತ್ತಲ್ವ ಬ್ರೆಡ್ಡು, ಫ್ರಿಜ್ಜಿಗೆ ತಂಪಿಗೆ ಅದು ಉಲ್ಟಾ ಹಾಳಾಗುತ್ತೆ ಫ್ರೆಂಡ್ಸ್.
ಬ್ರೆಡ್ಡು, ಬನ್ನು ಇವೆಲ್ಲ ಫ್ರಿಜ್ಜಲ್ಲಿ ಇಡಬಾರ್ದು ಫ್ರೆಂಡ್ಸ್. ಬ್ರೆಡ್ಡಲ್ಲಿರೋ ಈಸ್ಟ್ ಅಂಶ, ಈಸ್ಟ್ ಹಾಕಿರ್ತಾರೆ ನೋಡಿ, ಅದರಿಂದ ತುಂಬಾ ಸೈಡ್ ಎಫೆಕ್ಟ್ ಆಗುತ್ತೆ. ಫ್ರಿಜ್ಜಲ್ಲಿ ಬ್ರೆಡ್ ಮತ್ತು ಜಾಮು ಮತ್ತು ಬ್ರೆಡ್ಡಿಂದ ಮಾಡುವಂಥ ಪದಾರ್ಥಗಳು ಯಾವುದು ಕಟ್ ಮಾಡಿ ಓಪನ್ ಆಗಿ ಫ್ರಿಜ್ಜಲ್ಲಿ ಇಡೋಂಗಿಲ್ಲ ಫ್ರೆಂಡ್ಸ್. ಪೂರ್ತಿ ಅವಾಯ್ಡ್ ಮಾಡಿ ಫ್ರೆಂಡ್ಸ್. ಹೊರಗಡೆ ಇಟ್ಟು ತಿಂದಷ್ಟು ಸ್ವಲ್ಪ ಏನಾದರೂ ಸಿಗುತ್ತೆ. ಬ್ರೆಡ್ ಅಂತ ತಿನ್ನಲೇಬೇಡ್ದು, ಅದಕ್ಕೆ ತಿನ್ನಲೇಬಾರ್ದು. ಬ್ರೆಡ್ ಇಟ್ಟರು ಫ್ರಿಜ್ಜಲ್ಲಿ ಇಡೋಕೆ ಹೋಗಬೇಡಿ. ನೆಕ್ಸ್ಟು ಮಾವು. ಇದಂತೂ ನಾನಂತೂ ಒಂದು ಸಲ ಅಪ್ಪಿ ತಪ್ಪಿ ಇಟ್ಬಿಟ್ಟಿದ್ದೆ, ಒಂದಿನದಲ್ಲೇ ಕಪ್ಪಗಾಗ್ಬಿಡುತ್ತೆ ಫ್ರೆಂಡ್ಸ್ ಫ್ರಿಜ್ಜಲ್ಲಿ ಹಣ್ಣು. ಮಾವಿನಕಾಯಿ ಅಂತೂ ಇಡಂಗಿಲ್ಲ ಫ್ರೆಂಡ್ಸ್. ಅದರಲ್ಲಿರುವ ಎಷ್ಟು ಹೆಲ್ದಿ ವಿಟಮಿನ್ಸ್ ಎಲ್ಲ ಹಾಳಾಗುತ್ತೆ, ಗಟ್ಟಿಯಾಗುತ್ತೆ, ಬೇಗ ಕೊಳ್ತು ಹೋಗುತ್ತೆ. ಹೊರಗಡೆ ಆರಾಮಾಗಿ ಇರುತ್ತೆ ಫ್ರೆಂಡ್ಸ್. ಮ್ಯಾಂಗೋ ಇಡೋಕ್ಕೆ ಹೋಗಬೇಡಿ. ಈಗ ಮ್ಯಾಂಗೋ ಸೀಸನ್ ಅಂತ, ಕಲ್ಲಂಗಡಿ ಸೀಸನ್ ಅಂತಂದು ಯಾವ ತಂದು ತಂದು ಫ್ರಿಜ್ಜಲ್ಲಿ ಇಟ್ಟು ತಿನ್ನಬೇಡಿ. ಕಲ್ಲಂಗಡಿ ಮ್ಯಾಂಗೋ ಅಂತೂ ಇಷ್ಟು ಡೇಂಜರ್, ಫ್ರಿಜ್ಜಲ್ಲಿ ಇಟ್ಟರೆ ಅಷ್ಟು ಡೇಂಜರು. ಕಲ್ಲಂಗಡಿಯು ಸಹ ಅದರಲ್ಲಿರುವ ಸ್ವೀಟಿನ ಅಂಶ ಮತ್ತು ಕ್ರಂಚಿಯಸ್ ಎಲ್ಲ ಹಾಳಾಗುತ್ತೆ ಮತ್ತು ರುಚಿ ಕಳ್ಕೊಳ್ಳುತ್ತೆ, ಪೂರ್ತಿ ಕಳ್ಕೊಳ್ಳುತ್ತೆ. ಫ್ರಿಜ್ಜಲ್ಲಿ ಇಟ್ಟು ಕಲ್ಲಂಗಡಿ ತಿಂದರೆ ಅದರ ರುಚಿ ಏನಾಗುತ್ತೆ, ಪೂರ್ತಿ ಕಮ್ಮಿ ಆಗುತ್ತೆ ಫ್ರೆಂಡ್ಸ್. ಅದಕ್ಕೆ ಕಲ್ಲಂಗಡಿ ಮ್ಯಾಂಗೋ ಅದರದ್ದು ಸತ್ವ ಕಳ್ಕೊಂಡ್ಬಿಡ್ತವೆ, ಇಡಕ್ಕೆ ಹೋಗಬೇಡಿ ಫ್ರಿಜ್ಜಲ್ಲಿ ಫ್ರೆಂಡ್ಸ್. ಮೊಟ್ಟೆ ಏನು ಮಾಡಬೇಕು, ಜಾಸ್ತಿ ಇಡಂಗಿಲ್ಲ ಫ್ರೆಂಡ್ಸ್. ಅದು ಹೇಗಾಗುತ್ತೆ, ಗಟ್ಟಿ ಆಗುತ್ತೆ. ಬಿಸಿಲು ಜಾಸ್ತಿ ತಂದು ಹೊರಗೆ ಹಾಳಾಗುತ್ತೆ ಅಂದು ಫ್ರಿಜ್ಜಲ್ಲಿ ಇಡ್ತಾರೆ. ಜಾಸ್ತಿ ದಿನ ಇಡಂಗಿಲ್ಲ. ಎಲ್ಲರೂ ಫ್ರಿಜ್ಜಲ್ಲಿ ಇಡ್ತಾರೆ ಮೊಟ್ಟೆ, ಆದರೆ ಜಾಸ್ತಿ ದಿನ ಇಡಂಗಿಲ್ಲ, 3-4 ಡೇಸ್ ಅಷ್ಟೇ. ಅದು ಆರಾಮಾಗಿ ಹೊರಗಡೆನೇ ಇಟ್ಕೊಂಡು ತಿನ್ಬೋದು. ಮೊಟ್ಟೆಯಿಂದ ಮಾಡಿರುವಂಥ ಪದಾರ್ಥಗಳು ಯಾವುದು ಕಟ್ ಮಾಡಿ ಬೇಯಿಸಿರೋಂಥ ಮೊಟ್ಟೆಗಳು ಫ್ರಿಜ್ಜಲ್ಲಿ ಇಡಬೇಡಿ ಫ್ರೆಂಡ್ಸ್. ನೆಕ್ಸ್ಟ್ ಗೋಧಿ ಹಿಟ್ಟು. ಹಿಟ್ಟು ಕಲಿಸ್ಬಿಟ್ಟು ಇನ್ನೊಂದು ಸ್ವಲ್ಪ ಉಳಿದಿದೆ, ಬೆಳಗ್ಗೆ ತಿಂಡಿಗೆ, ಮಧ್ಯಾಹ್ನಕ್ಕೆ ಊಟಕ್ಕೆ, ರಾತ್ರಿ ಊಟಕ್ಕೆ ಆಗುತ್ತೆ ಅಂತ ಸ್ವಲ್ಪ ಒಳಗೆ ಬೌಲ್ ಇಟ್ಬಿಡ್ತೀರ. ಅದು ಸಿಕ್ಕಾಪಟ್ಟೆ ಡೇಂಜರ್ ಫ್ರೆಂಡ್ಸ್. ಎಲ್ಲ ಬ್ಯಾಕ್ಟೀರಿಯಾಗಳೇ ಹೆಚ್ಚಾಗುತ್ತೆ. ಫ್ರಿಜ್ಜಲ್ಲಿ ಗೋಧಿ ಹಿಟ್ಟು ಕಲಸಿರೋದು ಗೋಧಿ ಹಿಟ್ಟು ಇಡಬೇಡ್ದು ಫ್ರೆಂಡ್ಸ್. ಫ್ರೆಶ್ಶಾಗಿ ನಾದಿ ಫ್ರೆಶ್ಶಾಗಿ ಚಪಾತಿ ಮಾಡ್ಕೊಂಡು ತಿನ್ನಿ. ನೆಕ್ಸ್ಟು ಹನಿನೂ ಗಟ್ಟಿಯಾಗುತ್ತೆ, ಅದರೆಲ್ಲ ನ್ಯಾಚುರಲಿ ಏನು ಸಿಗುತ್ತೆ ಹೈ ವಿಟಮಿನ್ಸ್ ಮಿನರಲ್ಸ್ ಎಲ್ಲ ಹಾಳಾಗುತ್ತೆ. ಅದರಲ್ಲಿರೋ ರುಚಿ ಹೊರಗಡೆನೇ ಇಟ್ಟರೆ ಸಿಗುತ್ತೆ. ಒಳಗಡೆ ಫ್ರಿಜ್ಜಲ್ಲಿ ಇಟ್ಟರೆ ಏನಾಗುತ್ತೆ, ಹನಿಯಲ್ಲಿರುವ ಎಲ್ಲ ಮಿನರಲ್ಸ್ ವಿಟಮಿನ್ಸ್ ಎಲ್ಲ ಗಟ್ಟಿಯಾಗಿ ಹಾಳಾಗಿ ಬರುತ್ತೆ. ಬೇಗ ಫ್ರಿಜ್ಜಲ್ಲಿ ಹಾಳಾಗುತ್ತೆ, ಹೊರಗಡೆ ಹಾಳಾಗೋದಿಲ್ಲ. ಹನಿ ಇಟ್ಬಿಟ್ಟು ನೋಡಿ ಒಂದ್ಸಲ ಟ್ರೈ ಮಾಡಿ. ಕಾಫಿ ಪುಡಿ ಹೊರಗೆ ಇಟ್ಟರೆ ಗಾಳಿಗೆ ಗಟ್ಟಿಯಾಗುತ್ತೆ ಅಂತಾರೆ, ಆದರೆ ಹೊರಗಡೆ ಏರ್ ಟೈಟ್ ಬಾಕ್ಸಲ್ಲಿ ಇಟ್ಟರೆ ಏನೂ ಆಗೋದಿಲ್ಲ ಫ್ರೆಂಡ್ಸ್. ಚೆನ್ನಾಗಿ ಏರ್ ಟೈಟ್ ಬಾಕ್ಸಲ್ಲಿ ಕಾಫಿ ಪುಡಿ ಇಟ್ಟರೆ ಏನೂ ಆಗೋದಿಲ್ಲ. ಫ್ರಿಜ್ಜಲ್ಲಿ ಇಟ್ಟರೆ ಅದರದ್ದು ಸ್ಮೆಲ್ ಇರುತ್ತೆ ನೋಡಿ, ಅದು ಪೂರ್ತಿ ಹಾಳಾಗುತ್ತೆ. ಕಾಫಿ ಫ್ರಿಜ್ಜಲ್ಲಿ ಇಡೋಕ್ಕೆ ಹೋಗಬೇಡಿ ಕಾಫಿ ಪುಡಿ. ನೆಕ್ಸ್ಟು ಜಾಮು ಸಾಸ್ಗಳು ಇವೆಲ್ಲ ಫ್ರಿಜ್ಜಲ್ಲಿ ಇಡೋಕ್ಕೆ ಹೋಗ್ಬೇಡಿ. ಸಾಸ್ ಇಡ್ಬೋದು, ಸಾಸ್ ಅದೆಲ್ಲ ಹೊರಗಡೆ ತಿನ್ನೋದಿಲ್ಲ, ನಾವಂತೂ ಇಡೋದಿಲ್ಲ, ತರೋದಿಲ್ಲ, ಜಾಸ್ತಿ ಮನೇಲಿ ಮಾಡಿರೋದೇ ಯೂಸ್ ಮಾಡ್ತೀವಿ. ಜಾಮ್ ಇಡೋಕ್ಕೆ ಹೋಗಬೇಡಿ, ಗಟ್ಟಿಯಾಗುತ್ತೆ ಮತ್ತು ಹೆಲ್ತಿಗೂ ತುಂಬ ಡೇಂಜರು. ನೆಕ್ಸ್ಟು ಕರಿದ ಪದಾರ್ಥಗಳು. ಕರಿದಿರ್ತೀರ ಸಂಜೆ ತಿನ್ನೋಕ್ಕೇನು ಜಾಸ್ತಿ ಕರೆದು ಬಿಟ್ಟಿರ್ತೀರ, ತಿನ್ನೋಕ್ಕಾಗಲ್ಲ ಅಥವಾ ಉಳಿದಿದೆ ನಾಳೆ ಏನಾದರೂ ಮಾಡ್ಕೊಂಡು ತಿನ್ಬೋದು ಅಂತಂದು ಹೊರಗಡೆ ಇಟ್ಟರೆ ಹಾಳಾಗುತ್ತೆ ಅಂದ್ಬಿಟ್ಟು ಫ್ರಿಜ್ಜಲ್ಲಿ ಇಡ್ತೀರ.
ಆಲ್ಮೋಸ್ಟ್ ಯಾರು ಕರಿದಿರೋ ತಿಂಡಿಗಳು ಇಡೋದಿಲ್ಲ, ಇಡೋಕ್ಕೂ ಹೋಗಬೇಡಿ, ತುಂಬ ಡೇಂಜರು. ಅದರಲ್ಲಿರುವ ಎಣ್ಣೆ ಅಂಶ ಗಟ್ಟಿಯಾಗಿ ಹೆಲ್ತಿಗೆ ತುಂಬ ಡೇಂಜರು. ಕರಿದ ತಿಂಡಿಗಳು ಇಡಬೇಡಿ. ಮತ್ತು ಸ್ಮೆಲ್ ಇರುವಂತಹ ಹೂಗಳು, ಫ್ಲವರ್ಸ್, ಸ್ಮೆಲ್ ಇರುವಂತಹ ಹೂಗಳು, ಫ್ಲವರ್ಸ್ ಇಡಬೇಡಿ. ಇಡೀ ಫ್ರಿಜ್ಜನ್ನೇ ಸ್ಮೆಲ್ಲಿಂದ ಅಷ್ಟು ಹಾಳು ಮಾಡುತ್ತೆ. ಸಿಕ್ಕಾಪಟ್ಟೆ ಸ್ಮೆಲ್ ಇರುತ್ತೆ. ಮಲ್ಲಿಗೆ ಹೂವಂತೂ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ಮಲ್ಲಿಗೆ, ಸಂಪಿಗೆ ಹೂಗಳು ಇವುಗಳೆಲ್ಲ ಫ್ರಿಜ್ಜಲ್ಲಿ ಇಡೋಕ್ಕೆ ಹೋಗಬೇಡಿ. ಮಲ್ಲಿಗೆಯಿಂದ ಇಡೀ ಫ್ರಿಡ್ಜ್ ಬರೀ ಮಲ್ಲಿಗೆ ಸ್ಮೆಲ್ಲೇ ಬರುತ್ತೆ. ಇಟ್ಟರು ಫುಲ್ ಪ್ಯಾಕ್ ಮಾಡಿ ಕವರ್ ಮಾಡಿ ಇಡಬೇಕು. ಮಲ್ಲಿಗೆ ಆದಮೇಲೆ ನೆಕ್ಸ್ಟ್ ನೋಡಿ, ಅದೇನು ಹೋಯ್ತು, ಉಪ್ಪಿನಕಾಯಿ. ಉಪ್ಪಿನಕಾಯಿ ಇಡೋಕೆ ಹೋಗಬೇಡಿ, ಹೊರಗಡೆನೇ ಹುಳಿ ಅಂಶದಿಂದ ಆರಾಮಾಗಿ ಇಟ್ಕೋಬಹುದು. ಫ್ರಿಜ್ಜಲ್ಲಿ ಇಟ್ಟರೆ ಏನಾಗುತ್ತೆ, ಗಟ್ಟಿಯಾಗಿ ಹಾಳಾಗುತ್ತೆ. ನೆಕ್ಸ್ಟು ಅನ್ನ, ಬೇಯಿಸಿರೋ ಅನ್ನ ಹೊರಗಡೆ ಇಟ್ಟರೆ ಒಂದಿನ ಇಟ್ಬಿಟ್ಟು ನಾವು ತಿನ್ಬೋದು. ಬೇಯಿಸಿರೋ ಅನ್ನ ಮಾತ್ರ ಇಡಬೇಡಿ, ವಿಷವಾಗುತ್ತೆ. ನೆಕ್ಸ್ಟು ಬನಾನ, ಇದಂತೂ ಫಿಕ್ಸ್. ಹೊರಗಡೆ ಇಟ್ಟರೆ ಆರಾಮಾಗಿ ತಿನ್ಬೋದು. ಫ್ರಿಜ್ಜಲ್ಲಿ ಇಟ್ಟರೆ ಒಂದೇ ದಿನದಲ್ಲಿ ಕಪ್ಪ ಹೋಗುತ್ತೆ. ಅದರಲ್ಲಿರುವ ನ್ಯಾಚುರಲ್ ವಿಟಮಿನ್ಸ್ ಹಾಳಾಗುತ್ತೆ, ಫೈಬರ್ ಅಂಶ ಎಲ್ಲ ಹಾಳಾಗುತ್ತೆ. ಅದು ಕಪ್ಪಗಾಕುತ್ತಾ, ಒಳಗಿಂದ ಕಪ್ಪಗಾಕುತ್ತಾ ಬರುತ್ತೆ. ಸ್ಕಿನ್ ಅಂತೂ ಕೇಳೋಂಗಿಲ್ಲ. ಹೊರಗಡೆ ಇಟ್ಟು ಬನಾನ ತಿನ್ನಿ, ಅದರಲ್ಲಿರೋ ಕ್ಯಾಲ್ಸಿಯಂ ಅಂಶ ಎಲ್ಲ ಕಡಿಮೆ ಆಗುತ್ತೆ. ಸಿಕ್ಕಾಪಟ್ಟೆ ಕ್ಯಾಲ್ಸಿಯಂ ಇರುತ್ತೆ, ಎಲ್ಲನೂ ನಮಗೆ ಹೆಲ್ತಿಗೆ ಡೇಂಜರು. ಅದಕ್ಕೆ ಫ್ರಿಜ್ಜಲ್ಲಿರೋ ಹಣ್ಣುಗಳು ಮಾತ್ರ, ಬನಾನ ಮಾತ್ರ ತಿನ್ನಬೇಡಿ. ಯಾವುದೇ ನೀವು ಅಡುಗೆ ಮಾಡಿ ಫ್ರಿಜ್ಜಲ್ಲಿ ಓಪನ್ ಮಾಡಿ ಇಡಬೇಡಿ. ಯಾವಾಗಲೂ ಫ್ರೆಶ್ಶಾಗಿ ತಿಂದು ಫ್ರೆಶ್ಶಾಗಿ ಊಟ ಮಾಡಿ. ಎಲ್ಲ ಓಪನ್ ಮಾಡಿ ಇಡಬೇಡ್ರಿ, ಕ್ಲೋಸ್ ಮಾಡಿ ಇಡಿರಿ. ಫ್ರಿಡ್ಜ್ ಯಾವಾಗಲೂ ವಾಸನೆ ಬರ್ತಾಯಿದ್ರೆ ಏನು ಮಾಡಬೇಕು? ಬೇಕಿಂಗ್ ಸೋಡಾ ಇದೆ ಅಲ್ವಾ, ಬೇಕಿಂಗ್ ಸೋಡಾ ಒಂದು ಓಪನ್ ಚಿಕ್ಕ ಬೌಲು, ಒಂದು ಕ್ಯಾಪ್ ಇರುತ್ತೆ ನೋಡಿ, ಯಾವ್ದಾದ್ರು ಬಾಟಲ್ ಕ್ಯಾಪಲ್ಲಿ ಪೂರ್ತಿಯಾಗಿ ಬೇಕಿಂಗ್ ಸೋಡಾ ತುಂಬಿಟ್ಟು ಒಂದು ಫ್ರಿಜ್ಜಿನ ಒಂದು ಕೋಣೆಯಲ್ಲಿ, ಒಂದು ಮೂಲೆಯಲ್ಲಿ ಇಟ್ಬಿಡಿ. ಅದು ಫ್ರಿಜ್ಜಿನ ಎಲ್ಲ ಗಲೀಜು ಸ್ಮೆಲ್ನ ಹೀರ್ಕೊಳ್ಳುತ್ತೆ. ನೆಕ್ಸ್ಟ್ ಟಿಪ್ಸು, ನಿಂಬೆಹಣ್ಣನ್ನ ಚೆನ್ನಾಗಿ ತುರಿದ್ಬಿಟ್ಟು ಒಂದು ಪ್ಲೇಟಲ್ಲಿ ಓಪನ್ ಇಡಬೇಕು, ಕ್ಲೋಸ್ ಮಾಡಬೇಡಿ. ಒಂದು ಪ್ಲೇಟಲ್ಲಿ ಚೆನ್ನಾಗಿ ತುರಿದ್ಬಿಟ್ಟು ಸ್ವಲ್ಪ ರಸ ಹಿಂಡ್ಬಿಟ್ಟು ಫ್ರಿಜ್ಜಲ್ಲಿ ಇಡಿ. 15 ದಿವಸಕ್ಕೊಮ್ಮೆ ಇದು ಉಪ್ಪು, ಸೋಡಾ ಮತ್ತು ನಿಂಬೆಹಣ್ಣು ತುರಿ ಚೇಂಜ್ ಮಾಡ್ತಾಯಿರಿ. ಫ್ರಿಡ್ಜ್ ಯಾವಾಗಲೂ ಸ್ಮೆಲ್ ಬರೋದಿಲ್ಲ. ಇದೆಲ್ಲ ವಿಡಿಯೋ ನಿಮಗೆ ತುಂಬ ಇಷ್ಟ ಆಯಿತು ಅನ್ಕೋತೀನಿ. ನಿಮಗೆ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಪ್ಲೀಸ್ ಈ ವಿಡಿಯೋ ಎಲ್ಲ ಶೇರ್ ಮಾಡಿ. ಯಾರೆಲ್ಲ ಫ್ರಿಜ್ಜಿಗೆ ಜಾಸ್ತಿ ಅವಲಂಬಿತವಾಗಿದ್ದೀರಾ ಪ್ಲೀಸ್ ಕಡಿಮೆ ಮಾಡಿ. ಫ್ರಿಡ್ಜ್ ಇಲ್ಲದೇನೋ ಆರಾಮಾಗಿ ಒಂದು ವಾರದವರೆಗೆ ಹೊರಗೆ ನಾವು ಕೆಲವೊಂದು ಐಟಮ್ಸ್ನ ಇಟ್ಕೊಂಡು ತಿನ್ಬೋದು. ನಡ್ಕೋತಾ ಹೋಗಿ, ದಿನಾಲೂ ಹೋಗಿ ಫ್ರೆಶ್ಶಾಗಿ ತರಕಾರಿ ಹಣ್ಣು ಎಲ್ಲ ತಂದುಬಿಟ್ಟು ತಿಂದರೆ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. Thank you for watching friends. Next ವಿಡಿಯೋದಲ್ಲಿ ಸಿಗೋಣ.